ವೀಕ್ನೆಸ್ ತಿಳಿಬೇಕಂದ್ರೆ ಏನ್ ಮಾಡ್ಬೇಕು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಯಾವ ಮನುಷ್ಯ ತನ್ನ ಶಕ್ತಿ ಕ್ಷಮತೆಯನ್ನ ಅಳೆದುಕೊಳ್ಳಲು ಯಾವುದೇ ರೀತಿಯಾದಂಥ ಮಾಪನ ಎಂಬತಕ್ಕಂಥದ್ದು ಇಲ್ಲ. ಹಾಗಿದ್ದಾಗ ತನ್ನ ಶಕ್ತಿ ಬಲ ಅರಿತಿದ್ದಂತಹ ಪಕ್ಷದಲ್ಲೇ ಆ ಮನುಷ್ಯ ತನ್ನ ಶಕ್ತಿ ಅನುಸಾರವಾಗಿ ಜೀವನದಲ್ಲಿ ಯಾವುದೋ ಒಂದು ಕಾರ್ಯವನ್ನು ಮಾಡಿ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುತ್ತೆ. ಇಲ್ಲದಿದ್ದಂಥ ಪಕ್ಷದಲ್ಲಿ ಕೆಲಸ ಕಾರ್ಯಗಳ ಬಗ್ಗೆ ನನಗಾಗತ್ತೇ ಆಗಲ್ಲ, ಈ ಒಂದು ಕೆಲಸ ಕಾರ್ಯದಲ್ಲಿ ನನ್ನ ಯಶಸ್ಸನ್ನು ಪಡೆಯಬಲ್ಲೆ ಅಥವಾ ಪಡೆಯಕ್ಕಾಗೋದಿಲ್ಲ, ಈ ವಿಷಯಗಳು ಗೊತ್ತಿಲ್ಲದಿದ್ದಂತಹ ಪಕ್ಷದಲ್ಲಿ ಮನುಷ್ಯ ಅಡಚಣೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಾನೆ. ತನ್ನ ಶಕ್ತಿ ಕ್ಷಮತೆಯ ಆಧಾರದ ಬಗ್ಗೆ ಅರಿವಿರೋದಿಲ್ಲ. ಹೀಗಿದ್ದಾಗ ತನ್ನಲ್ಲಿ ಇರ್ತಕ್ಕಂತಹ ಶಕ್ತಿ ಆದ್ರೂ ಯಾವುದು ಮತ್ತು ತನ್ನಲ್ಲಿ ಇರ್ತಕ್ಕಂಥ ವೀಕ್ನೆಸ್ ಆದ್ರೂ ಯಾವುದು, ಇದನ್ನ ತಿಳಿತಕ್ಕಂಥ ವಿಧಾನಕ್ಕೆ ವಿಶೇಷವಾಗಿ ನೀವು ಗಮನಿಸಿದಂತಹ ಪಕ್ಷದಲ್ಲಿ ನಿಮ್ಮ ಸುತ್ತಮುತ್ತಲಿನ ವಾತಾವರಣ ಜೊತೆಗೆ ನಿಮ್ಮಿಂದ ಆಗ್ತಕ್ಕಂಥ ಕಾರ್ಯಗಳು ಮತ್ತು ಆ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಎಷ್ಟರ ಮಟ್ಟಿಗೆ ಡೆಡಿಕೇಶನ್ ಇದೆ, ಅಂದ್ರೆ ಯಾವೊಂದು ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿ ಎಷ್ಟರ ಮಟ್ಟಿಗೆ ತನ್ನನ್ನು ತಾನು ತೊಡಗಿಸಿಕೊಳ್ತಕ್ಕಂತಹ ಧೈರ್ಯ ಇದೆ, ಸಾಹಸ ಇದೆ ಮತ್ತು ಆ ಒಂದು ಮನಸ್ಥಿತಿ ಇದೆ ಮತ್ತು ಆ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಸಂಪನ್ಮೂಲಗಳು ಏನಿದ್ದಾವ ಅಂತ, ಯಾವ ರೀತಿಯಾದಂಥ ಸಂಪನ್ಮೂಲಗಳು ಎಂಬತಕ್ಕಂಥದ್ದು ನಿಮ್ಮಲ್ಲಿ ಇದ್ದಂತಹ ಪಕ್ಷದಲ್ಲಿ ನೀವು ಅದಕ್ಕೆ ಅನುಗುಣವಾಗಿ ಈ ಭೂಮಂಡಲದಲ್ಲಿ ಕಾರ್ಯವನ್ನ ಮಾಡಲು ಅಥವಾ ಕಾರ್ಯವನ್ನ ಮಾಡಿಕೊಳ್ಳಲು ತನಗೋಸ್ಕರ ಅಥವಾ ಇತರರಿಗೋಸ್ಕರ ಒಂದು ಶಕ್ತಿ ಸಂಚಯನವನ್ನ ಮಾಡಿಕೊಂಡು ಬಂದಿರ್ತೀರಿ ಅಂತ ಅರ್ಥ. ಇದು ಮೇಲ್ನೋಟಕ್ಕೆ ಕಂಡು ಬರ್ತಕ್ಕಂತಹ ಶಕ್ತಿ ಸಿದ್ಧಾಂತ ಅಥವಾ ಶಕ್ತಿ ವಿಧಾನ. ನಿಮಗೆ ಸಂಬಂಧಪಟ್ಟಂತೆ ನಾನು ಮಾಡ್ತಕ್ಕಂಥ ಕಾರ್ಯದಲ್ಲಿ ಇಂಥದ್ರಲ್ಲಿ ಯಶಸ್ಸಾಗ್ತೀನಿ ಅಂತ ನನಗೆ ಗೊತ್ತು, ನನ್ನ ಕಾರ್ಯದ ಬಗ್ಗೆ ನನಗೆ ಗೊತ್ತು ಅಂತ ಹೇಳ್ತಾರೆ ಎಷ್ಟೋ ಜನ ಹೇಳ್ತಾರೆ. ಇದೆಲ್ಲ ಕೂಡ ಅಷ್ಟೇ, ತನ್ನ ಶಕ್ತಿ ಸಾಮರ್ಥ್ಯವನ್ನ ತಿಳಿಬೇಕಂದ್ರೆ ಬೇರೆಯವರು ನಿಮ್ಮನ್ನ ಜಡ್ಜ್ ಮಾಡ್ತಕ್ಕಂಥದ್ದಲ್ಲ, ಬೇರೆಯವರು ನಿಮ್ಗೆ ಸರ್ಟಿಫಿಕೇಟ್ ಕೊಡ್ತಕ್ಕಂಥದ್ದಲ್ಲ, ಬದಲಿಗೆ ಪ್ರತಿಯೊಂದು ಕಾರ್ಯದಲ್ಲಿ ನಿಮ್ಮಲ್ಲಿ ಆ ಒಂದು ನಿಷ್ಠಾತೆ ಅಂದ್ರೆ ಯಾವ ರೀತಿಯಾದಂತಹ ಒಂದು ಶಕ್ತಿ ಸಾಮರ್ಥ್ಯ ಎಂಬತಕ್ಕಂಥದ್ದಿದೆ, ಅದರ ಆಧಾರದ ಮೇಲೆ ನೀವು ಯಾವ ರೀತಿಯಾದಂತಹ ಕಾರ್ಯಗಳನ್ನ ಮಾಡಬಹುದು, ಮಾಡಲಿಕ್ಕೆ ಆಗೋದಿಲ್ಲ, ಇದು ನಿಮಗೆ ಅವಶ್ಯವಾಗಿ ಗೊತ್ತಿರುತ್ತೆ. ತನ್ನನ್ನು ತಾನು ಗಮನಿಸ್ತಕ್ಕಂಥದ್ದು ಮುಖ್ಯ. ಇದು ಮೇಲ್ನೋಟಕ್ಕೆ ಇರ್ತಕ್ಕಂಥ ಶಕ್ತಿ ಆಗಿರುತ್ತೆ. ಹಾಗೆಯೇ ಆಂತರಿಕ ಶಕ್ತಿ ಮತ್ತು ವೀಕ್ನೆಸ್ ಅನ್ನು ತಿಳಿತಕ್ಕಂಥದ್ದು ಹೇಗೆ? ವೀಕ್ನೆಸ್ಸಿನ ಮೇಲ್ನೋಟಕ್ಕೆ ಸಂಬಂಧಪಟ್ಟಂತೆ ಯಾವುದು ನಿಮಗೆ ಕಾರ್ಯ ಆಗೋದಿಲ್ಲ, ಯಾವ ಒಂದು ಕಾರ್ಯಕ್ಷಮತೆಯಲ್ಲಿ ಉತ್ಸಾಹ ಇರೋದಿಲ್ಲ, ಪ್ರಗತಿ ಇರೋದಿಲ್ಲ, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಮನಸ್ಥಿತಿ ಕೂಡ ಇರೋದಿಲ್ಲ, ಅದು ವೀಕ್ನೆಸ್. ಇನ್ ಎಷ್ಟು ಬೇಕಾದ್ರೂ ನಿಮ್ಮ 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 ವಿಷಯಗಳಿಗೆ ಸಂಬಂಧಪಟ್ಟಂತೆ ಒಬ್ಬ ಮನುಷ್ಯನಿಂದ ಮತ್ತೊಬ್ಬ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಎಷ್ಟರ ಮಟ್ಟಿಗೆ ನಿಮ್ಮಲ್ಲಿ ಅಂತಹ ಕಾರ್ಯವನ್ನು ಮಾಡ್ಲಿಕ್ಕೆ ಶಕ್ತಿ ಕ್ಷಮತೆ ಇಲ್ಲ ಎಂಬತಕ್ಕಂಥದ್ದನ್ನು ಕಂಡುಹಿಡಿಬಹುದು ಅಥವಾ ನಿಮಗೆ ಗೊತ್ತಾಗುತ್ತೆ. ಇದು ಮೇಲ್ನೋಟದ ಶಕ್ತಿ ಮತ್ತು ಸಾಮರ್ಥ್ಯ, ವೀಕ್ನೆಸ್ನ ಪರಿಚಯ. ಹಾಗೆ ಆಂತರಿಕ ಶಕ್ತಿಯ ಬಗ್ಗೆ ಹೇಳುವುದಾದ್ರೆ ಪ್ರತಿಯೊಬ್ಬನು ಕೂಡ ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮತತ್ವವನ್ನು ಹೊಂದಿರತಕ್ಕಂಥದ್ದು. ಯಾರಿಗೂ ಕೂಡ ಯಾವುದೇ ರೀತಿಯಾದಂತಹ ಹೆಚ್ಚಾಗ್ಲಿ ಕಡಿಮೆ ಆಗ್ಲಿ ಶಕ್ತಿ ಎಂಬತಕ್ಕಂಥದ್ದಿಲ್ಲ. ಕರ್ಮಫಲಾನುಸಾರವಾಗಿ ಜಾಗೃತವಾಗಿರ್ತಾರೆ, ಜಾಗೃತವಾಗಿರೋದಿಲ್ಲ. ಇಲ್ಲಿ ನಿಮ್ಮ ಶಕ್ತಿಯನ್ನು ಸಂಪೂರ್ಣವಾಗಿ ನೀವು ತಿಳಿಬೇಕು ಅಥವಾ ಅರಿಬೇಕು ಅಂದ್ರೆ ಯಾವೊಂದು ಸಂದರ್ಭಕ್ಕೆ ಪೂರ್ವಜನ್ಮದ ಅನುಸಾರವಾಗಿ ಈ ಜನ್ಮದಲ್ಲಿ ಯಾವ ರೀತಿಯಾದಂತಹ ಚಕ್ರಗಳ ಜಾಗೃತಿ ಆಗಿದೆ, ಯಾವ ಚಕ್ರದಲ್ಲಿ ನಿಮ್ಮ ಆ ಒಂದು ಶಕ್ತಿ ಅಡಕವಾಗಿದೆ ಮತ್ತು ಜೀವನ ಯಾವ ಈ ಚಕ್ರದಲ್ಲಿ ಹೇಗೆ ಅದನ್ನು ಕಂಡುಹಿಡಿಯೋದು ಹೇಗೆ ಅಂತ ಅಂದ್ರೆ, ವಿಶೇಷವಾಗಿ ಇದರಲ್ಲಿ ಧ್ಯಾನಾಭ್ಯಾಸದ ಪ್ರಗತಿ ಮುಂಚೂಣಿಯಲ್ಲಿರುತ್ತೆ ಮತ್ತು ಜ್ಞಾನಾಭ್ಯಾಸದ ಪ್ರಗತಿಯಲ್ಲಿ ಕೂಡ ಇದನ್ನ ತಿಳಿತಕ್ಕಂಥ ಸಾಧ್ಯ ಇರುತ್ತೆ. ಅನ್ಯ ಮಾರ್ಗಗಳಲ್ಲಿ ಯಾವುದೇ ರೀತಿಯಾಗಿ ಆಗೋದಿಲ್ವೇ ಅಂದ್ರೆ ಇಲ್ಲ. ತನ್ನನ್ನು ತಾನು ಕಂಡುಕೊಳ್ಳಬೇಕಂದ್ರೆ, ತನ್ನ ಆಂತರಿಕ ಶಕ್ತಿಯನ್ನ ತಾನು ಗಮನಿಸ್ಬೇಕಂದ್ರೆ ಅದಕ್ಕೆ ಈ ಭೂಮಂಡಲದಲ್ಲಿ ಯಾವುದೇ ರೀತಿಯಾದಂಥ ಮಾಪನಗಳಾಗ್ಲಿ, ನಮ್ಮ ಪೂರ್ವಜ ಋಷಿಮುನಿಗಳ ರೀತಿಯಾಗಿ ಹಾ ಹೀಗೀಗಾಗಿದೆ ನಿಂಗೆ ಅಂತ ಹೇಳ್ತಕ್ಕಂಥ ಶಕ್ತಿಗಳಾಗ್ಲಿ ಅವಶ್ಯವಾಗಿ ಇಲ್ಲಿ ಕಾಣೋದಿಲ್ಲ, ಮ್ಯಾಕ್ಸಿಮಮ್ ಕಾಣೋದಿಲ್ಲ. ನೂರಲ್ಲಿ ಏನಾದ್ರೂ ಒಂದು ಪ್ರತಿಶತ ಎಲ್ಲರೂ ಸಿಗ್ಬೋದು, ಅದು ಅದೃಷ್ಟವಂತರಿಗೆ ಲಭ್ಯ ಆಗುತ್ತೆ, ಎಲ್ಲರಿಗೂ ಲಭ್ಯ ಆಗೋದಿಲ್ಲ. ಹಾಗಾಗಿ ತನ್ನ ಆಂತರಿಕ ಚಿತ್ರಣ, ಆಂತರಿಕ ಶಕ್ತಿ, ಆಂತರಿಕ ಆ ಚಕ್ರಗಳ ಜಾಗೃತಿ ಮತ್ತು ಅದರಲ್ಲಿ ಇರ್ತಕ್ಕಂತಹ ಕಾರ್ಯಕ್ಷಮತೆಯ ವಿಧಾನ ಇತ್ಯಾದಿ ವಿಷಯಗಳ ಬಗ್ಗೆ ನಮ್ಮಲ್ಲಿ ನಾವೇ ಧ್ಯಾನದ ಮೂಲಕ, ಜ್ಞಾನದ ಮೂಲಕ, ಧ್ಯಾನದ ಮೂಲಕ ತಿಳಿಯಬೇಕೇ ವಿನ ಪಾರದರ್ಶಕವಾಗಿ ಹೇಳ್ತಕ್ಕಂಥ ನಮ್ಮ ಋಷಿಮುನಿ ಶ್ರೇಷ್ಠರು, ಆ ಪ್ರಕಾಶಮಾನ ತತ್ವದ ಆತ್ಮಗಳು ಯಾರು ಕೂಡ ಈಗಿನ ಕಾಲಕ್ಕೆ ಉಪಸ್ಥಿತ ಇಲ್ಲ. ಅಷ್ಟರ ಮಟ್ಟಿಗೆ ವಾತಾವರಣ ಕೂಡ ಸಕಾರಾತ್ಮಕ ಇಲ್ಲ. ಈಗ ಧ್ಯಾ ಜ್ಞಾನಾಭ್ಯಾಸದ ಮೂಲಕ, ಧ್ಯಾನಾಭ್ಯಾಸದ ಮೂಲಕ ತನ್ನ ಶಕ್ತಿ ಊರ್ಜೆಯನ್ನ ನೀವು ತಿಳಿಬೇಕಂದ್ರೆ ಯಾವ ಚಕ್ರಕ್ಕೆ ಸಂಬಂಧಪಟ್ಟಂತೆ ನೀವು ಗಮನ ಹರಿಸಿ ಯಾವ ಕಾರ್ಯವನ್ನ ನೀವು ಮಾಡಬಲ್ಲಿರಿ ಎಂಬತಕ್ಕಂಥದ್ದು ನಿಶ್ಚಯವಾಗಿ ನಿಮಗೆ ಬೇಕು. ಆ ಇದೆಲ್ಲ ನಮ್ಗಾಗೋದಿಲ್ಲ, ನಮ್ಗೆ ಗೊತ್ತಾಗೋದಿಲ್ಲ, ಜ್ಞಾನನೂ ಗೊತ್ತಿಲ್ಲ, ಧ್ಯಾನನೂ ಗೊತ್ತಿಲ್ಲ. ಆದ್ರೆ ನಮ್ಮನ್ನ ನಾವು ತಿಳ್ಕೊಳ್ತಕ್ಕಂಥದ್ದು ಹೇಗೆ? ಇದಕ್ಕೆ ಯಾವುದೇ ರೀತಿಯಾದಂಥ ಪರ್ಯಾಯ ವ್ಯವಸ್ಥೆ ಎಂಬತಕ್ಕಂಥದ್ದಿಲ್ಲ. ನಿಮ್ಮ ಆಂತರಿಕ ಶಕ್ತಿ ಮತ್ತು ಆಧ್ಯಾತ್ಮಿಕ ಜಗತ್ತಿನಲ್ಲಿ ನೀವು ಧುಮುಕ್ತಕ್ಕಂಥದ್ದೇ ಅವಕ್ಕೆ ಅವಶ್ಯಕತೆ ಇದೆ. ಆ ಒಂದು ಜಗತ್ತಿನಲ್ಲಿ, ಆ ಒಂದು ಬದುಕಿನಲ್ಲಿ ನಿಮ್ಮ ಒಂದು ಪಾರ್ಟಿಸಿಪೇಷನ್ ಏನ್ ಎಂತಕ್ಕಂಥದ್ದೇನಿದೆ, ನಿಮ್ಮ ಬಗೆಗಿನ ಚಿತ್ರಣವನ್ನ ನೀವೇ ಸಕಾರಾತ್ಮಕವಾಗಿ ನೋಡಿಕೊಳ್ತಕ್ಕಂಥ ವಿಧಾನದಲ್ಲಿ ತನ್ನನ್ನ ತಾನು ಆಂತರಿಕ ಲೋಕಕ್ಕೆ ಕೊಂಡೊಯ್ತಕ್ಕಂಥದ್ದು ಅವಶ್ಯಕ. ಆಂತರಿಕ ಲೋಕದ ದೃಷ್ಟಿಯನ್ನ ತೆರೆದುಕೊಳ್ತಕ್ಕಂಥದ್ದು ಅವಶ್ಯಕ. ಆಂತರಿಕ ಲೋಕದ ಜ್ಞಾನ ಇತ್ಯಾದಿ ವಿಚಾರಗಳನ್ನ ತಿಳಿತಕ್ಕಂಥ ಶ್ರವಣ ಶಕ್ತಿಯನ್ನ ಪಡೆದುಕೊಳ್ತಕ್ಕಂಥದ್ದು ಕೂಡ ಅವಶ್ಯಕ. ಹೀಗೆ ಯಾರು ಅಂತರ್ಮುಖಿ ಸದಾ ಸುಖಿ, ಯಾರು ಅಂತರ್ಮುಖಿ ಆಗ್ತಾರೋ, ತನ್ನನ್ನ ತಾನು ಕಾಣ್ತಾರೋ, ತನ್ನ ಕಾರ್ಯವೈಖರಿಯ ಬಗ್ಗೆ ಕಾಣ್ತಾರೋ, ತನ್ನ ಜೀವಾತ್ಮದ ಶಕ್ತಿ, ಅದಕ್ಕೆ ಇರ್ತಕ್ಕಂತಹ ಕಲೆಗಳಾಗಿರ್ಬೋದು, ಇನ್ನಿತರ ಉನ್ನತಿ ಸ್ಥಿತಿಯಾಗಿರ್ಬೋದು, ಅದನ್ನ ಯಾರು ಕಾಣ್ತಾರೋ ಆಗ ಆ ಭೂಮ ಈ ಭೂಮಂಡಲದಲ್ಲಿ ಉಪಸ್ಥಿತವಿದ್ದು ನನ್ನಿಂದ ಯಾವ ಕಾರ್ಯವನ್ನು ಮಾಡಲು ಸಾಧ್ಯವಾಗುತ್ತೆ ಅನ್ನೋದು ಚಕ್ರಗಳ ಜಾಗೃತಿಯ ಅನುಸಾರವಾಗಿ ಮನುಷ್ಯ ತನ್ನ ಶಕ್ತಿಯನ್ನ ಅಳತೆ ಮಾಡ್ಕೋಬಹುದು. ಬೇರೆಯವರು ಅಳತೆ ಮಾಡ್ಲಿಕ್ಕೆ ಆಗೋದಿಲ್ಲ. ಬೇರೆಯವರು ಅಂತ ಜಾಗೃತಿ ಇದ್ರೆ, ಸಕಾರಾತ್ಮಕ ಇದ್ರೆ, ಶ್ರೇಷ್ಠ ಇದ್ರೆ, ಹಾ ನಿನ್ನ ಭಾಗ್ಯದಲ್ಲಿ ಇದಿದೆ, ಜಾತಕ ನೋಡಿ ನಿನ್ನ ಯೋಗದಲ್ಲಿ ಇದಿದೆ, ನೀನ್ ಈ ಕಾರ್ಯವನ್ನು ಮಾಡ್ತೀಯ ಮಾಡ್ತೀಯ ಅಂತ ಇಷ್ಟು ಹೇಳ್ತಾರೆ. ಆದ್ರೆ ಒಬ್ಬ ಮನುಷ್ಯ ತನ್ನ ಬಗ್ಗೆ ತಾನು ತಿಳಿಬೇಕು, ತನ್ನ ಶಕ್ತಿಯ ಬಗ್ಗೆ ತಿಳಿಬೇಕು, ವೀಕ್ನೆಸ್ ಬಗ್ಗೆ ತಿಳಿಬೇಕಂದ್ರೆ ಅವಶ್ಯವಾಗಿ ತನ್ನೊಳಗೆ ತಾನು ಇಣುಕಿ ನೋಡ್ತಕ್ಕಂಥ ಕಾರ್ಯವನ್ನ ಮಾಡ್ಬೇಕು. ತನ್ನನ್ನ ತಾನು ಪರಿಶೋಧನೆಯನ್ನ ಮಾಡ್ತಕ್ಕಂಥ ಇನೋವೇಷನ್, ಇನ್ವೆಸ್ಟಿಗೇಷನ್ ಆ ಕಾರ್ಯವನ್ನು ಮಾಡ್ತಕ್ಕಂತಹ ಸ್ಥಿತಿಗೆ ಹೋಗಬೇಕು. ಯಾವಾಗ ತನ್ನಲ್ಲಿ ತಾನು ಪರಿಚಿತವಾಗ್ತಕ್ಕಂತಹ ಸ್ಥಿತಿಗೆ ಹೋಗ್ತಾನೆ, ಹಾ ನನ್ನ ಸಾಮರ್ಥ್ಯ ಇದೆ, ನಾನು ಈ ರೀತಿಯ ಕಾರ್ಯವನ್ನು ಮಾಡಬಲ್ಲೆ. ಯಾಕೆಂದ್ರೆ ಮಕ್ಕಳು ಹುಟ್ಟಿದ ತಕ್ಷಣದಲ್ಲಿ ಒಂದೆರಡು ಮೂರು ವರ್ಷ ಆದಂತ ಪಕ್ಷದಲ್ಲಿ ಅವರಿಗೆ ಭವಿಷ್ಯ ಏನು ಅವರಿಗೆ ಕಾಣಿಸೋದಿಲ್ಲ. ಅವರಿಗೆ ಆಂತರಿಕವಾಗಿ ಇದ್ದೇ ಇರುತ್ತೆ, ಆದ್ರೆ ಮೇಲ್ನೋಟಕ್ಕೆ ಜಾಗೃತಿಯಾಗಿರೋದು. ಆದ್ರೆ ಅವರು ಬೆಳವಣಿಗೆಯನ್ನು ಹೊಂದತಕ್ಕಂಥದ್ದು ಹೌದು, ಜೀವನವನ್ನ ನಡೆಸ್ತಕ್ಕಂಥದ್ದು ಹೌದು. ಹಾಗೆ ಯಾವೊಬ್ಬ ಮನುಷ್ಯ ಧ್ಯಾನದಲ್ಲಿ ತನ್ನನ್ನು ತಾನು ತಕ್ಷಣದಲ್ಲಿ ತೊಡಗಿಸ್ಕೊಳ್ತಾನೆ, ಆಗ ಅವರಿಗೆ ಸಕಾರಾತ್ಮಕ ರಿಸಲ್ಟ್ ತಕ್ಷಣದಲ್ಲಿ ಲಭ್ಯವಾಗುವುದಿಲ್ಲ. ಮಕ್ಕಳಿಗೆ ತನ್ನ ಭವಿಷ್ಯದ ಬಗ್ಗೆ ಹೇಗೆ ಗೊತ್ತಿರೋದಿಲ್ಲ, ಜಾಗೃತಿ ಎಂಬತಕ್ಕಂಥದ್ದು ಇರೋದಿಲ್ಲ. ಹಾಗೆ ಒಬ್ಬ ಮನುಷ್ಯ ಧ್ಯಾನದಲ್ಲಿ ತೊಡಗಿದಂತಹ ಪಕ್ಷದಲ್ಲೂ ತಕ್ಷಣದಲ್ಲಿ ಒಂದು ಫಲಿತಾಂಶ ಎಂಬತಕ್ಕಂಥದ್ದು ನಿರ್ಮಾಣ ಆಗೋದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿ ದಿನದ ಆಚರಣೆ ಮತ್ತು ಅಜ್ಞಾನದ ಶಕ್ತಿಯನ್ನು ಹೆಚ್ಚಿಸಿಕೊಳ್ತಕ್ಕಂಥ ವಿಧಾನ, ಸಕಾರಾತ್ಮಕ ಆಚರಣೆಯೊಂದಿಗೆ ತನ್ನನ್ನು ತಾನು ಕಂಡುಕೊಳ್ತಕ್ಕಂಥ ವಿಷ ವಿಚಾರದಲ್ಲಿ ಹಲವಾರು ರೀತಿಯಾದ ನೂರಲ್ಲಿ ತೊಂಬತ್ತು ಪ್ರತಿಶತ ಕೆಟ್ಟ ಅಥವಾ ತಪ್ಪು ಅಂಶಗಳೇ ಬರ್ತಾ, ಅದನ್ನೆಲ್ಲವನ್ನು ಕೂಡ ದೂರೀಕರಿಸಿ ಸರಿಯಾದದ್ದನ್ನ, ಈಗ ಭತ್ತವನ್ನು ತೂರಿದಂತ ಸಂದರ್ಭದಲ್ಲಿ, ರಾಗಿಯನ್ನು ತೂರಿದಂತ ಸಂದರ್ಭದಲ್ಲಿ ಅದರಲ್ಲಿ ಇರ್ತಕ್ಕಂಥ ಧೂಳು, ಜೊಳ್ಳು ಇತ್ಯಾದಿ ಏನಿರುತ್ತೆ ಅದೆಲ್ಲವನ್ನು ಕೂಡ ಗಾಳಿಯಲ್ಲಿ ತೂರಿದಾಗ ಯಾವುದು ಗಟ್ಟಿತನ ಇರುತ್ತೆ ಅದು ಆ ಜಾಗದಲ್ಲೇ ಉಳಿಯುತ್ತೆ, ಯಾವುದು ಜೊಳ್ಳಿರುತ್ತೆ ಅದು ಹಾರಿ ಹೋಗುತ್ತೆ. ಆ ರೀತಿಯಾಗಿ ನಿಮಗೆ ವಿಷಯಗಳು ಎಂಬತಕ್ಕಂಥದ್ದು ನೂರಲ್ಲಿ ನೂರು ಪ್ರತಿಶತ ಲಭ್ಯವಾಗಿ ಅದರಲ್ಲಿ ತೊಂಬತ್ತು ಪ್ರತಿಶತ ಸರಿಯಲ್ಲದ ತಪ್ಪು ವಿಷಯಗಳು ನಿಮಗೆ ಲಭ್ಯವಾದಾಗ ಇದು ಜೊಳ್ಳು, ಇದು ಸರಿಯಲ್ಲ ಎಂಬತಕ್ಕಂಥ ಆಯ್ಕೆಯನ್ನು ಮಾಡ್ಕೊಳ್ಳಿಕ್ಕೆ ಜ್ಞಾನ ಮತ್ತು ಧ್ಯಾನಾಭ್ಯಾಸದ ನಿರಂತರದ ಅಗತ್ಯತೆ ಎಂಬತಕ್ಕಂಥದ್ದು ಇರುತ್ತೆ. ಈ ರೀತಿಯಾಗಿ ನೀವು ಪ್ರಗತಿಯನ್ನ ಸಾಧಿಸ್ತಕ್ಕಂತಹ ಸಂದರ್ಭದಲ್ಲಿ ಅಂತಹ ಕಾಲಕ್ಕೆ ಯಾವುದು ಗಟ್ಟಿ ಭತ್ತ ಸಿಗುತ್ತೆ, ಗಟ್ಟಿ ರಾಗಿ ಸಿಗುತ್ತೆ, ಹಾಗೆಯೇ ನಿಮ್ಗೆ ಸತ್ಯಾಂಶದ ಅಂಶಗಳು ಎಂಬತಕ್ಕಂಥದ್ದು ಕೂಡ ಗೊತ್ತಾಗುತ್ತೆ. ಅದರ ಆಧಾರವಾಗಿ ನನ್ನ ಕಾರ್ಯಕ್ಷಮತೆ, ನನ್ನ ಆತ್ಮದ ಬಲ ಮತ್ತು ನಿಮಗೆ ಅಂತಹ ದೃಷ್ಟಿ ಪ್ರಾಪ್ತಿ ಆದ್ರೆ, ಆಜ್ಞಾಚಕ್ರ ಪ್ರಾಪ್ತಿ ಆದ್ರೆ ನನ್ನ ಆತ್ಮದ ಸ್ತರಗಳು ಯಾವ ರೀತಿ ಆವರಣಗಳು, ನನ್ನ ಆತ್ಮದ ಶಕ್ತಿ ಎಷ್ಟರ ಮಟ್ಟಿಗೆ ಇದೆ, ಇದರ ಅನುಸಾರವಾಗಿ ನಾನು ಎಷ್ಟು ಕಾರ್ಯವನ್ನು ಮಾಡ್ಬೋದು, ಅದು ಜಾಗೃತಿಗೆ ಸಂಬಂಧಪಟ್ಟಂತೆ ಎಷ್ಟು ಲೋಕಕ್ಕೆ ಸಂಬಂಧಪಟ್ಟಂತ, ಭೌತಿಕ ಭೂತ ಭೂತಕಾಲ ವರ್ತಮಾನ ಕಾಲ ಭವಿಷ್ಯತ್ ಕಾಲ ಅಲ್ಲ, ಇದು ಭೂಮಂಡಲಕ್ಕೆ ಮಾತ್ರ ಸೀಮಿತ. ಭವಿಷ್ಯತ್ ಕಾಲ ಭೂತಕಾಲ ವರ್ತಮಾನ ಕಾಲ ಭೂಮಂಡಲಕ್ಕೆ ಮಾತ್ರ ಸೀಮಿತ, ಭೂಮಂಡಲಕ್ಕೆ ಹೊರತುಪಡಿಸಿ ಯಾವುದೇ ರೀತಿಯಾದಂಥ ಕಾಲ ಇಲ್ಲ, ಕಾಲಾತೀತವಾಗಿ ಇರ್ತಕ್ಕಂಥದ್ದು. ಹಾಗಿದ್ದಾಗ ಆ ಒಂದು ಆತ್ಮದ ಆವರಣದಲ್ಲಿ ಸಂಬಂಧಪಟ್ಟಂತೆ ಕಾಲಾತೀತವಾದಂತಹ ವಿಷಯಗಳು ಮನುಷ್ಯನಿಗೆ ಲಭ್ಯವಾದಾಗ ಆ ಮನುಷ್ಯನ ಕಾರ್ಯಕ್ಷಮತೆ ವಿಧಾನ ಎಂಬತಕ್ಕಂಥದ್ದು ಪರಿಮಿತವಲ್ಲದೆ ಅಪರಿಮಿತ ಸ್ಥಿತಿಗೆ ಹೋಗುತ್ತೆ. ಅಲ್ಲಿ ಒಂದು ನಿರ್ದಿಷ್ಟ ಎಂಬತಕ್ಕಂಥದ್ದು ಆಗದೆ ಅನಿರ್ದಿಷ್ಟವಾದಂತಹ ಕಾರ್ಯವನ್ನ ಮಾಡ್ತಕ್ಕಂಥ ಕ್ಷಮತೆ ಬಗ್ಗೆ ಮನುಷ್ಯನಿಗೆ ಗೊತ್ತಾಗುತ್ತೆ. ಹೀಗೆ ಆ ಮನುಷ್ಯ ಕಾರ್ಯವನ್ನು ಮಾಡ್ತಕ್ಕಂಥ ವಿಧಾನಕ್ಕೆ ಬಹಿರ್ಮುಖವಾಗಿ ಏನು ಎಷ್ಟು ಶಕ್ತಿ ಇದೆ ಅಥವಾ ಎಷ್ಟು ಶಕ್ತಿ ಇಲ್ಲ, ಮತ್ತು ಅಂತರ್ಮುಖವಾಗಿ ಯಾವ ರೀತಿಯಾದಂಥ ಜಾಗೃತಿ ಆದಂತ ಆದಂತ ಪಕ್ಷದಲ್ಲಿ ನನಗೆ ಎಷ್ಟು ಶಕ್ತಿ ಇದೆ, ನಾನೇನು ನಾನು ಏನು ಕಾರ್ಯವನ್ನು ಮಾಡಬಲ್ಲೆ, ಏನು ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ಮನುಷ್ಯ ಜಡ್ಜ್ ಮಾಡ್ಕೊಳ್ತಾ ಹೋಗ್ಬೇಕು. ಇದು ಇದಕ್ಕಿಂತ ಬೇರೆ ರೀತಿಯಾದಂಥ ತನ್ನ ಶಕ್ತಿಯ ಬಗ್ಗೆ ತಾನು ಅರಿಯಲು, ತನ್ನ ವೀಕ್ನೆಸ್ ಬಗ್ಗೆ ತಾನು ಅರಿಯಲು ಬೇರೆ ಯಾವುದೇ ಮಾರ್ಗಗಳು ಕೂಡ ಅವಶ್ಯವಾಗಿ ಇಲ್ಲ, ಯಾವುದೇ ಮಾನದಂಡಗಳು ಕೂಡ ಇಲ್ಲ ಅದನ್ನ ಅಳ್ಕೊಳ್ಳಿಕ್ಕೆ. ಬದಲಿಗೆ ಜ್ಞಾನ ಸಂಪಾದನೆಯನ್ನು ಮಾಡ್ತಾ, ಭಕ್ತಿ ಆಚರಣೆಯನ್ನು ಮಾಡ್ತಾ, ಧ್ಯಾನಾಭ್ಯಾಸವನ್ನು ಮಾಡೋದ್ರಿಂದ ಮಾತ್ರ ತನ್ನ ಶಕ್ತಿ ಕ್ಷಮತೆ ಬಗ್ಗೆ, ಪೂರ್ವಜನ್ಮದ ನನ್ನ ಕಾರ್ಯಗಳು ಹೇಗಿದ್ದು, ಈಗ ಹೇಗಿದ್ದು, ಹೀಗೆ ಹೇಗಿದೆ, ನನ್ನ ಆತ್ಮದ ಸ್ಥಿತಿ ಹೇಗೆ, ನನ್ನ ಆತ್ಮದ ಕಾರ್ಯ ಹೇಗೆ, ನನ್ನ ಈ ಆತ್ಮಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಕಾರ್ಯವನ್ನು ಮಾಡ್ಬೇಕು ಅಂತಂದ್ರೆ ಅದಕ್ಕೆ ತೊಡಕು ಬರ್ತಿದ್ದಾವ, ಆ ತೊಡಕಿಗೆ ಸಂಬಂಧಪಟ್ಟಂತೆ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಇದೆಯಾ, ಇದಕ್ಕೆ ಎಷ್ಟು ಪ್ರಯತ್ನಶೀಲವಾಗಿರುತ್ತೆ, ಆ ಪ್ರಯತ್ನಶೀಲದಲ್ಲಿ ಯಾರಾದ್ರೂ ತೊಡಕು ಕೊಟ್ಟಂತಹ ಪಕ್ಷದಲ್ಲಿ ಅದನ್ನು ನಿವಾರಣೆ ಮಾಡಿಕೊಂಡು ತನ್ನನ್ನು ತಾನು ರಕ್ಷಿಸಿಕೊಳ್ತಕ್ಕಂತಹ ತನಗೆ ತೊಡಕು ಬರದಂತೆ ಆ ಕಾರ್ಯಗಳನ್ನ ಯಶಸ್ಸುಗೊಳಿಸ್ತಕ್ಕಂಥ ವಿಧಾನಕ್ಕೆ ಇದು ಶಕ್ತಿ ಕ್ಷಮತೆಯನ್ನ ಹೊಂದಿದೆಯಾ? ಈ ರೀತಿಯಾದಂಥ ಕಾರ್ಯಾವಳಿಗಳನ್ನು ಕೂಡ ಅದು ಪತ್ತೆ ಮಾಡ್ಕೋಬೇಕಾಗುತ್ತೆ, ತಿಳಿಬೇಕಾಗುತ್ತೆ. ಏಕೆಂದ್ರೆ ನಮ್ಮ ಹಿಂದೆ ಋಷಿಮುನಿಶ್ರೇಷ್ಠರೆಲ್ಲರೂ ಕೂಡ ಅವರ ಮಕ್ಕಳಿಗೆ ಜ್ಞಾನವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕೇವಲ ಒಂದೊಂದು ಪದಾವಳಿಗಳನ್ನ ಕೊಟ್ಟು ಆ ಪದಗಳಿಗೆ ಸಂಬಂಧಪಟ್ಟಂತೆ ಸಾಧನೆಯನ್ನು ಮಾಡ್ಕೊಂಡು ಬನ್ನಿ ಅಂದ್ರೆ ವಿಷಯಗಳು ಹೇಗೆ ಮನುಷ್ಯನನ್ನ ಆ ಎಷ್ಟರ ಮಟ್ಟಿಗೆ ಆಟ ಆಡಿಸ್ತಾವೆ ಅಂತಂದ್ರೆ ಆ ಮನುಷ್ಯ ಆ ಒಂದು ವಿಷಯದ ಮೇಲೆ ಹಿಡಿತವನ್ನು ಸಾಧಿಸ್ಲಿಕ್ಕೆ ಕೂಡ ಆಗೋದಿಲ್ಲ. ಅದರಿಂದಾಗಿ ಯಾವ ಕಾರ್ಯವನ್ನು ಮಾಡ್ಲಿಕ್ಕೆ ಹೋಗ್ತಾರೆ ಆ ಕಾರ್ಯ ಕಾರ್ಯ ಮೊದಲಿನಿಂದಾನೇ ತೂಗಾಡುತ್ತೆ, ಅದರಲ್ಲಿ ಯಶಸ್ಸು ಎಂಬತಕ್ಕಂಥದ್ದು ಲಭ್ಯ ಆಗೋದಿಲ್ಲ. ಆ ಕಾರಣದಿಂದ ತನ್ನ ಬಗ್ಗೆ ತಾನು ತಿಳಿಬೇಕು ಅಂದ್ರೂ ಕೂಡ ಅಷ್ಟೇ ಅಷ್ಟು ಸರಳವಾಗಿ ಆಗೋದಿಲ್ಲ. ವಿಶೇಷವಾಗಿ ಆಂತರಿಕ ದೃಷ್ಟಿ, ಆಂತರಿಕ ಜ್ಞಾನ ಮತ್ತು ಆಂತರಿಕ ಧ್ಯಾನಾಭ್ಯಾಸ ಎಂಬತಕ್ಕಂಥದ್ದು ಅವಶ್ಯವಾಗಬೇಕು. ಅದಕ್ಕೆ ಪೂರಕವಾಗಿರ್ತಕ್ಕಂತಹ ಜ್ಞಾನ ಮತ್ತು ಭಕ್ತಿಯ ಬಲ ಎಂಬತಕ್ಕಂಥದ್ದು ಅವಶ್ಯವಾಗಬೇಕು. ಯಾರಿಗೆ ಈ ರೀತಿಯಾಗಿ ಲಭ್ಯ ಆಗುತ್ತೆ ಮತ್ತು ನಿರಂತರತೆಯನ್ನ ಕಾಯ್ದುಕೊಳ್ತಾರೆ, ಕಾಪಾಡ್ಕೊಳ್ತಾರೆ. ನೀ ನಾನು ಮೊದಲೇ ಹೇಳಿದೆ, ಋಷಿಮುನಿಶ್ರೇಷ್ಠರು ನನಗೆ ಒಂದು ಸಮಯ ಅನಿಸ್ತಾ ಇತ್ತು, ಒಂದು ಪದವನ್ನ ಹೇಳ್ದಂತ ಪಕ್ಷದಲ್ಲಿ ಓಹೋ ಇದರ ಸಾಧನೆ ಮಾಡ್ಲಿಕ್ಕೆ ಒಂದೊಂದು ಜನ್ಮ ಬೇಕಾಯ್ತಾ ಇವರಿಗೆ, ಇವ್ರು ಇನ್ನೆಷ್ಟು ದೊಡ್ಡರಿರ್ಬೋದು ಋಷಿಮುನಿಗಳ ಮಕ್ಕಳಾಗಿ ಅಂತ. ಕೇವಲ ಒಂದು ವಿಷಯವನ್ನ ಕಂಟ್ರೋಲ್ ಮಾಡ್ಲಿಕ್ಕೂ ಕೂಡ ಆಗೋದಿಲ್ಲ. ಚಿತ್ರ ವಿಚಿತ್ರದಂತೆ ಈಗ ಛತ್ರಿ ಮೇಲೆ ಯಾವ್ದಾದ್ರು ರೀತಿಯಾದಂತಹ ಹತ್ತಿಯಿಂದ ಕೂಡಿರ್ತಕ್ಕಂಥ ಯಾವ್ದಾದ್ರು ಒಂದು ಸಣ್ಣ ಸಣ್ಣ ಮಣಿಗಳನ್ನ ಹಾಕಿದ್ರೆ ಅದನ್ನ ಹೀಗೆ ತಿರುಗಿಸಿದ್ರೆ ಹೇಗೆ ಆ ಎಲ್ಲ ವಸ್ತುಗಳು ಕೂಡ ಗಾಳಿಯಲ್ಲಿ ಹಾರಿ ಹೋಗಿ ದಿಕ್ಕಾಪಾಲಾಗಿ ಹೋಗ್ತಾವೋ ಹಾಗೆ ವಿಷಯಗಳು ಕೂಡ ದಿಕ್ಕಾಪಾಲ ಹೋಗಿ ಹೋಗ್ತಾ ಆ ಒಂದೊಂದು ವಿಷಯಗಳನ್ನು ಕೂಡ ನಿಯಂತ್ರಣಕ್ಕೆ ತರ್ತಕ್ಕಂಥದ್ದು ಬಲು ಕಷ್ಟ ಇರುತ್ತೆ. ಅದಕ್ಕಾಗಿ ನಮ್ಮ ಹಿಂದಿನ ಋಷಿಮುನಿಶ್ರೇಷ್ಠರು ಅದಕ್ಕೆ ಅವ್ರಿಗೆ ನಾನು ಏನ್ ಹಂಗ ಅನ್ಕೊಂಡ ಏನೋ ಒಂದು ವಿಷಯವನ್ನು ಕೊಟ್ರು ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೂ ಕೂಡ ಎಷ್ಟೆಷ್ಟು ದಿನಗಳಾದ್ರೂ ಕೂಡ ಸಾಧ್ಯ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಇರುತ್ತೆ. ಜ್ಞಾನಶಕ್ತಿಯು ಹಾಗೆ, ಧ್ಯಾನಶಕ್ತಿಯು ಹಾಗೆ, ಭಕ್ತಿಯ ಆಚರಣೆ ಕೂಡ ಹಾಗಿರುತ್ತೆ. ಯಾರಿಗೆ ದೈವದ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದಿರುತ್ತೆ ಅಂತ ಸಂದರ್ಭದಲ್ಲಿ ಏಳಿಗೆ ಮತ್ತು ಕಲ್ಯಾಣ ಸಾಧ್ಯ ಆಗುತ್ತೆ. ಅದಕ್ಕೆ ವಿಶೇಷವಾಗಿ ತನ್ನನ್ನು ತಾನು ಗುರುತಿಸಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ತನ್ನ ಶಕ್ತಿಯನ್ನ ಮತ್ತು ತನಗಿರ್ತಕ್ಕಂಥ ವೀಕ್ನೆಸ್ ಅನ್ನ ಗುರುತಿಸ್ಕೊಳ್ಬೇಕು. ಯಾವ್ದು ವೀಕ್ನೆಸ್ ಅಂತ ಆಗುತ್ತೆ ಅದನ್ನು ದೂರೀಕರಿಸ್ತಕ್ಕಂಥ ಕಾರ್ಯಕ್ಕೆ ಮುಂದಾಗಬೇಕು ಮತ್ತು ಪ್ರಯತ್ನಶೀಲರಾಗಬೇಕು. ಪ್ರಯತ್ನವನ್ನು ಮಾಡಿದಂಥ ಪಕ್ಷದಲ್ಲಿ ಸಫಲತೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಲಭ್ಯ ಆಗುತ್ತೆ, ಅದು ಗ್ಯಾರಂಟಿ ನಾನು ಕೊಡೋದು. ಯಾಕೆಂದ್ರೆ ಅದಕ್ಕೆ ತೊಂಟು ತೊಡಕು ಉಂಟು ಮಾಡ್ತಕ್ಕಂಥವ್ರು, ಹಾನಿ ಉಂಟು ಮಾಡ್ತಕ್ಕಂಥವ್ರು, ನಿಮ್ಗೆ ಯಶಸ್ಸು ಆಗದ ರೀತಿ ತಡೆಯತಕ್ಕಂಥ ಎಲ್ಲ ಕಾರ್ಯವಿಧಾನಗಳು ಕೂಡ ಕ್ಷಣ ಕ್ಷಣದಲ್ಲೂ ಘಟನಾವಳಿಗಳಲ್ಲಿ ನಡೆಯುತ್ತೆ. ಯಾಕೆಂದ್ರೆ ಒಬ್ರು ಮನುಷ್ಯನಾಗಿ ಹುಟ್ಟಿದ್ರೆ ಹತ್ತು ಜನ, ಹತ್ತು ಹತ್ತು ಆತ್ಮಗಳು, ನೂರು ಆತ್ಮಗಳು ಮನುಷ್ಯನಾಗಿ ಹುಟ್ಟಿಲ್ಲ. ಅವುಗಳಿಗೂ ಕೂಡ ಈರ್ಷೆ ಇತ್ಯಾದಿ ಕಾರ್ಯ ಏನೇನು ಇರುತ್ತೆ ಅವೆಲ್ಲ ತಡಿತಕ್ಕಂಥದ್ದು, ಪ್ರಕೃತಿಯಲ್ಲಿ ಆಗ್ತಕ್ಕಂಥದ್ದು, ಘಟನಾವಳಿಗಳು ಜರುಗ್ತಕ್ಕಂಥದ್ದು ಬೇಕಾದಷ್ಟು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ಇದೆ. ಹಾಗಾಗಿ ತನ್ನನ್ನು ತಾನು ಕೊಂಡ್ಕೊಳ್ತಕ್ಕಂಥದ್ದು ಕೂಡ ಒಂದು ಚಾಲೆಂಜಿಂಗ್ ಆಗಿದೆ. ತನ್ನ ವೀಕ್ನೆಸ್ ಬಗ್ಗೆ, ಶಕ್ತಿಯ ಬಗ್ಗೆ ಅವಶ್ಯವಾಗಿ ನೀವು ಮಾಡ್ತಕ್ಕಂಥ ಕಾರ್ಯವಿಧಾನ ಆ ಸಮಯಕ್ಕೆ ಸಂದರ್ಭ ಸಂಬಂಧಪಟ್ಟಂತೆ ವಾಯುತತ್ವದ ಮೇಲಿನ ನಿಯಂತ್ರಣ, ಮಾತಿನ ಮೇಲಿನ ನಿಯಂತ್ರಣ, ಆಲೋಚನೆ ಮೇಲಿನ ನಿಯಂತ್ರಣ, ಕಾರ್ಯದ ಮೇಲಿನ ನಿಯಂತ್ರಣ, ನಿಮ್ಮ ಜೀವನಕ್ಕೆ ಸಂಬಂಧಪಟ್ಟಂತೆ ಆಗು ಹೋಗುಗಳೇನಾಗ್ತಾ ಇದೆ ಅದನ್ನ ಹೇಗೆ ಕಂಟ್ರೋಲ್ ಮಾಡ್ತೀರಿ, ಹೇಗೆ ನಡ್ಸ್ಕೋತೀರಿ, ಹೇಗೆ ನುಡ್ಸ್ಕೋತೀರಿ, ಅದ್ರಲ್ಲಿ ಹೇಗೆ ಯಶಸ್ಸು ಬರುತ್ತೆ, ಇದನ್ನೆಲ್ಲ ಕಾಪಾಡಿ ನೋಡ್ಕೊಂಡು ನೋಡ್ಕೊಳ್ಳೋದ್ರಲ್ಲಿ, ಫಲಿತಾಂಶವನ್ನು ತೆಗೆದುಕೊಳ್ಳೋದ್ರಲ್ಲೇ ಕೂಡ ಸಾಕಷ್ಟು ನಿಮ್ಮ ಕಾರ್ಯಕ್ಷಮತೆಯ ಬಗ್ಗೆ, ನಿಮ್ಗೆ ಇರ್ತಕ್ಕಂಥ ವೀಕ್ನೆಸ್ ಬಗ್ಗೆ ಕೂಡ ನೀವು ಪತ್ತೆಯನ್ನು ಮಾಡ್ಬೋದು ಅಂತ ಹೇಳ್ತಾ ಇದನ್ನ ಹೇಳಲಿಕ್ಕೆ ಹೋದ್ರೆ ಇನ್ನೊಂದು ಗಂಟೆ ಆದ್ರೂ ಕೂಡ ಮುಗಿಯೋದಿಲ್ಲ. ಈಗ ಸಂಕ್ಷಿಪ್ತವಾಗಿ ವಿಷಯವನ್ನು ತಿಳಿಸಿದ್ದೇನೆ ಅಂತ ಹೇಳ್ತಾ, ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದು ಸ್ಕ್ರೀನ್ ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಎಷ್ಟೋ ವರ್ಷದ ಸಮಸ್ಯೆಗಳಿದ್ದಂಥ ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ಇಷ್ಟು ಎಷ್ಟೆಷ್ಟು ವರ್ಷಗಳ ಸಮಸ್ಯೆಗಳಿದ್ದಂಥ ಬರ್ತದೆ, ಎಷ್ಟು ಹಳೆ ಆತ್ಮಗಳಾಗಿದ್ದಂಥ ಪುಸ್ತಕ ಕೂಡ ನೀವು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ಅದು ದೂರ ಆಗ್ತಾ ಬರುತ್ತೆ. ಆದಷ್ಟು ಬೇಗ ಬೇಗ ರಿಸಲ್ಟ್ ಮೂರು ಐದು ವಾರ ಹೀಗೆ ನೀವು ಕಂಡುಕೊಳ್ಬೋದು. ಆದ್ರೆ ಅದರಲ್ಲೇ ಪೂರ್ಣ ರೀತಿಯಾಗಿ ಫಲಿತಾಂಶ ಲಭ್ಯ ಆಗೋದಿಲ್ಲ. ನಿಮ್ಮ ದೋಷಗಳಿರ್ತಕ್ಕಂಥದ್ದು, ಜಾತಕದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಇತ್ಯಾದಿಗಳು ಕೂಡ ನಿಮ್ಗೆ ಕಂಡು ಬರ್ತಾ ಹೋಗುತ್ತೆ. ಅದನ್ನು ಕೂಡ ತಿಳಿಸ್ತಾ ಹೋಗ್ತಾವೆ. ಅದನ್ನು ತಿಳಿಸಿದಂತಹ ಸಂದರ್ಭದಲ್ಲಿ ನೀವು ಅದಕ್ಕೆ ಪರಿಹಾರವನ್ನು ಕೂಡ ಮಾಡ್ಕೋಬೇಕು. ಸಂಪೂರ್ಣ ರೀತಿಯಾಗಿ ಸಮಸ್ಯೆಗಳು ನಿವಾರಣೆ ಆಗ್ಬೇಕಂದ್ರೆ ಆ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಂಡ ನಂತರ ಆತ್ಮದ ಸಮಸ್ಯೆಗಳು, ಬಾಧೆಗಳು ಇರೋದಿಲ್ಲ. ಧೂಪದ ಪೌಡರ್ ಬೆಳಗ್ಗೆ ಸಾಯಂಕಾಲ ನಿರ್ದಿಷ್ಟವಾಗಿ ಸಂಕಲ್ಪ ಮಾಡಿ ಬಳಸಿ ಅನುಕೂಲ ಆಗ್ತಾ ಬರುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಯಲ್ಲಿ, ಮುಂಗಡಗಳಲ್ಲಿ, ವ್ಯವಸಾಯಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ಬೋದು, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹ ಪ್ರತಿಗೆ ತಲೆಗೆ ಪ್ರತಿಗೆ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತಿಗೆ ತಲೆಗೆ ಪ್ರತಿ ಆತ್ಮ ಸಮಸ್ಯೆ ನಿವಾರಣೆಗೋಸ್ಕರ ಇರ್ತಕ್ಕಂಥ ಪೌಡರ್ ಆಗಿದೆ. ಯಾರಿಗೆ ಆಸ್ಪತ್ರೆಯಲ್ಲಿ ಹುಷಾರಾಗ್ತಾ ಇಲ್ಲ, ಗುಣ ಆಗ್ತಾ ಇಲ್ಲ, ಅಲ್ಲಿನ ಆ ಸಮಸ್ಯೆ ಅಲ್ಲ ಅಂತ ನಿಮ್ಗೆ ಅನ್ಸುತ್ತೆ, ಇದು ಒಂದ್ಸಾರಿ ಆಯಿಲ್, ಧೂಪದ ಪೌಡರ್ ಮತ್ತೆ ಆ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಮೂರನ್ನು ಕೂಡ ಬಳಸಿ ನಿಮ್ಗೆ ರಿಸಲ್ಟ್ ನೋಡಿ. ಅದಕ್ಕೆ ಸಂಬಂಧಪಟ್ಟಂತೆ ಯಾರು ಯೋಗ್ಯ ರೀತಿಯ ಭಗವಂತನಲ್ಲಿ ಸಮರ್ಪಿತರಾಗಿರ್ತಾರ ಅಂತ ಸಂದರ್ಭದಲ್ಲಿ ನಿಮಗೆ ಒಂದು ರಕ್ಷಾ ಕವಚ ಆಗಿರ್ಬೋದು, ರಕ್ಷೆ ಆಗಿರಬಹುದು ಅವಶ್ಯವಾಗಿ ದೊರೆಯುತ್ತೆ. ಹಾಗೆಯೇ ಅದಕ್ಕೆ ಅದರದ್ದೇ ಆದಂಥ ಚಾರ್ಜಸ್ ಇರುತ್ತೆ, ಗಮನಿಸಿ. ಹಾಗೆಯೇ ಉಳ್ಕೊಳ್ಳೋಕೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಬಂದ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಆ ಕನ್ಸಲ್ಟೇಷನ್ ತಗೊಂಡು ನೀವು ಮಾತನಾಡ್ಬೋದು, ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.